2023ರಲ್ಲಿ ududpiಯಲ್ಲಿ ನಡೆದಿದ್ದ ವಿಶ್ವ ಬಂಟರ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂಟರಿಗಾಗಿ ಪ್ರತ್ಯೇಕ ನಿಗಮ ಸ್ಥಾಪನೆ ಮಾಡಲಾಗುವುದು ಎಂದು ಭರವಸೆಯನ್ನ ನೀಡಿದ್ರು. ಆದರೆ ಇದೀಗ ಬಜೆಟ್ ಮಂಡನೆಯಲ್ಲಿ ಬಂಟರಿಗಾಗಿ ಯಾವುದೇ ಯೋಜನೆಗಳು ಕಾಣದ ಹಿನ್ನೆಲೆ ಬಂಟರ ಅಭಿವೃದ್ಧಿ ನಿಗಮ ಸ್ಥಾಪಿಸಲು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟವು ಸರ್ಕಾರಕ್ಕೆ ಒತ್ತಾಯಿಸಿದೆ. ದಕ್ಷಿಣ ಕನ್ನಡ ududpi ಜಿಲ್ಲೆಯಲ್ಲಿರುವ ಬಂಟರ ಸಮುದಾಯವು ಒಟ್ಟು ಜನಸಂಖ್ಯೆ 40% ಮಂದಿ ತೀರಾ ಬಡತನ ರೇಖೆಯಲ್ಲಿದ್ದು, 40% ಮಧ್ಯಮ ವರ್ಗದಲ್ಲಿದ್ದು, ಕೇವಲ 20% ಜನರು ಮಾತ್ರ ಸಿರಿವಂತರಾಗಿದ್ದಾರೆ. ಈ ಬಂಟ ಸಮುದಾಯ ಕಡಿಮೆ ಜನರು ಇರುವ ಒಂದು ವಿಶಿಷ್ಟ ಜಾತಿಯಾಗಿದ್ದು, ತೀರಾ ಕೆಳಸ್ತರದ ಮಂದಿಯನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶ ನಮ್ಮದಾಗಿದೆ. ಇದಕ್ಕೆ ಸರ್ಕಾರದ ಸಂಪೂರ್ಣ ಸಹಾಯ ಇದ್ದಲ್ಲಿ ಮಾತ್ರ ಸಾಧ್ಯ. ಅದಕ್ಕಾಗಿ ಕರ್ನಾಟಕ ಘನ ಸರ್ಕಾರ ಬಂಟರ ಅಭಿವೃದ್ಧಿ ನಿಗಮ ಸ್ಥಾಪಿಸಿ ಮುಂದಿನ ದಿನಗಳಲ್ಲಿ ಬಡ ಬಂಟರ ಉನ್ನತೀಕರಣ ಮಾಡಬೇಕೆಂದು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಅವರು ಸರ್ಕಾರಕ್ಕೆ ಪತ್ರವನ್ನು ಬರೆದು ಕಳಿಸಿದ್ದಾರೆ.
ನನಗೆ ಭಂಡಾರಿಯವರು ಮತ್ತು ಅಶೋಕ್ ರಾಯ್ ಅವರು ಮತ್ತು ನಮ್ಮ ರಮಾನಾಥ್ ರಾಯ್ ಅವರು, ನೀವು ಬಜೆಟ್ನಲ್ಲಿ ಒಂದು ಮಾತು ಹೇಳಿದ್ರಿ, ಬಂಟರ ಅಭಿವೃದ್ಧಿಗೆ ಒಂದು ಬಂಟರ ಅಭಿವೃದ್ಧಿ ನಿಗಮವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅದನ್ನ ಜ್ಞಾಪಕ ಮಾಡಿದ್ರು. ಬಜೆಟ್ನಲ್ಲೂ ಕೂಡ, I mean ಮ್ಯಾನಿಫೆಸ್ಟೋಲ್ಲೂ ಕೂಡ ಹೇಳಿದ್ದೀರಿ. ಅದನ್ನೇ ಮ್ಯಾನಿಫೆಸ್ಟೋ ಅಂದ್ರೆ ಪ್ರಣಾಳಿಕೆ ರೀ. ಪ್ರಣಾಳಿಕೆಯಲ್ಲಿ ಹೇಳಿದ್ರಿ, ಅದನ್ನ ಘೋಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಮುಂದಿನ ಬಜೆಟ್ ಮಂಡಿಸುವಾಗ ಬಜೆಟ್ನಲ್ಲಿ ಅದನ್ನ ಘೋಷಣೆ ಮಾಡ್ತೇನೆ. ಬಂಟರ ಅಭಿವೃದ್ಧಿಗೆ ಒಂದು ಬಂಟರ ಅಭಿವೃದ್ಧಿ ನಿಗಮವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅದನ್ನ ಜ್ಞಾಪಕ ಮಾಡಿದ್ರು. ಬಜೆಟ್ನಲ್ಲೂ ಕೂಡ, I mean ಮ್ಯಾನಿಫೆಸ್ಟೋಲ್ಲೂ ಕೂಡ ಹೇಳಿದ್ದೀರಿ.